ಆತ್ಮೀಯರೇ ಎಲ್ರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಒಂದು ವಿಶೇಷವಾದಂಥ ಒಂದು ಸೆನ್ಸಸ್ ಗಣತಿ ಕಾರ್ಯ ನಡೀತಾ ಇದೆ ಸ್ನೇಹಿತರೆ. ಅಂದರೆ ಅದು ಯಾವುದಪ್ಪ ಅಂತಂದರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಎಂಬತಕ್ಕಂಥ ಒಂದು ಸಮೀಕ್ಷೆ ಇದೀಗ ಪ್ರಾರಂಭವಾಗುವ ಒಂದು ಹಂತದಲ್ಲಿದೆ ಸ್ನೇಹಿತರೆ. ಈ ಒಂದು ಸಮೀಕ್ಷೆಯನ್ನು ನಾವು ಮ್ಯಾನ್ಯುವಲಲ್ಲಿ ಮಾಡ್ತಕ್ಕಂಥದ್ದಲ್ಲ, ಇದು ಆನ್ಲೈನ್ನ ಒಂದು ಆ್ಯಪ್ನಲ್ಲಿ ಈ ಒಂದು ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಅಂತಹ ಒಂದು ಆ್ಯಪ್ ಯಾವುದು ಮತ್ತು ಅದನ್ನು ಹೇಗೆ ನಾವು ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಅದರಲ್ಲಿ ಏನೆಲ್ಲ ಪ್ರಶ್ನಾವಳಿಗಳು ಬರ್ತವೆ ಎಂಬತಕ್ಕಂಥದ್ರ ಬಗ್ಗೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಮಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಈ ಹಿಂದಿನ ವಿಡಿಯೋದಲ್ಲಿ ಗಣತಿಕಾರರು ಅಂದರೆ ಸಮೀಕ್ಷೆದಾರರು ಮತ್ತು ಮೇಲ್ವಿಚಾರಕರು ಯಾವೆಲ್ಲ ಕೆಲಸ ಕಾರ್ಯಗಳನ್ನು ಪೂರ್ವ ಸಿದ್ಧತೆಯಾಗಿ ರೆಡಿ ಮಾಡ್ಕೋಬೇಕು ಎಂಬತಕ್ಕಂಥ ಬಗ್ಗೆ ಮತ್ತು ಸಂಪೂರ್ಣವಾದಂಥ ಉದ್ದೇಶಗಳೇನು, ಏನೆಲ್ಲ ಮಾಹಿತಿ ಇರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಸವಿವರವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈಗ ಇವತ್ತಿನ ದಿನ ನಾನು ಈ ಒಂದು ಆ್ಯಪನ್ನು ಬಳಸಿ ಹೇಗೆ ಸಮೀಕ್ಷೆಯನ್ನು ಮಾಡಬಹುದು ಮತ್ತು ಏನೆಲ್ಲ ಪ್ರಶ್ನಾವಳಿಗಳು ಇರ್ತವೆ ಅನ್ನೋದ್ರ ಬಗ್ಗೆ ನಾನು ಈ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹೇಗಪ್ಪ ಅಂತಂದರೆ, ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಆ್ಯಪನ್ನು ನೀವು ಪ್ಲೇಸ್ಟೋರ್ನಲ್ಲಿ ಸಿಗೋದಿಲ್ಲ. ಹಾಗಾದರೆ ಹೇಗಪ್ಪ ಡೌನ್ಲೋಡ್ ಮಾಡೋದು ಅಂತಂದರೆ, ಇದಕ್ಕೆ ಯಾರು ಗಣತಿದಾರರನ್ನು ನೇಮಕ ಮಾಡಿರ್ತಾರೋ ಅವರ ಒಂದು ವಾಟ್ಸಪ್ ಗ್ರೂಪ್ಗೆ ನಿಮಗೆ ಒಂದು APK ಆ್ಯಪನ್ನು ನಿಮಗೆ ಲಿಂಕನ್ನು ಕಳಿಸಿರ್ತಾರೆ. ಆ ಒಂದು APK app ಲಿಂಕನ್ನು ನೀವೇನು ಮಾಡಬೇಕಾಗತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡಿಕೊಂಡು ನೀವೇನು ಮಾಡಬೇಕಾಗತ್ತೆ, ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕಾಣಿಸ್ತಾ ಇದೆ ತಮಗೆ, ಈ ಥರದ ಒಂದು ಇಂಟರ್ಫೇಸ್ ಬರುತ್ತೆ. ಈ ಒಂದು ಆ್ಯಪನ್ನು ನೀವೇನು ಮಾಡ್ತಿದ್ರಿ, ಡೌನ್ಲೋಡನ್ನು ಮಾಡ್ಕೊಳ್ತಾ ಇದ್ರಿ. ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಏನಾಗುತ್ತೆ, ನಿಮಗೆ ಒಂದು ವಿಶೇಷವಾಗಿ ಒಂದು ಮೊಬೈಲ್ ನಂಬರನ್ನು ನಿಮಗೆ ಕೇಳುತ್ತೆ ಇಲ್ಲಿ. ಹಾಗಾದರೆ ನೀವು ಅಂದ್ಕೊಳ್ಬೋದು, ಎಲ್ಲರ ಮೊಬೈಲ್ ನಂಬರನ್ನು ಹಾಕಿದರೂ ಸಹ ಬರುತ್ತಾ ಸರ್? ಖಂಡಿತವಾಗ್ಲೂ ಇಲ್ಲ. ಈ ಒಂದು ಮೊಬೈಲ್ ನಂಬರನ್ನು ಯಾರನ್ನು ವೈಟ್ ಲಿಸ್ಟ್ ಮಾಡಿರ್ಬೇಕಂದ್ರೆ, DC ಆಫೀಸ್ನಲ್ಲಿ ಏನು ಮುಖ್ಯ ನಮ್ಮ ಹಿಂದುಳಿದ ವರ್ಗಗಳ ಇಲಾಖೆ ಇದೆ, ಆ ಇಲಾಖೆ ವತಿಯವರು ಏನು ಮಾಡಿರ್ತಾರೆ, ಇದನ್ನು ವೈಟ್ ಲಿಸ್ಟ್ ಮಾಡಿರ್ತಾರೆ ಮೊಬೈಲ್ ನಂಬರನ್ನು. ಆ ವೈಟ್ ಲಿಸ್ಟ್ ಮಾಡಿರ್ತಕ್ಕಂಥವ್ರು ಮಾತ್ರ ಈ ಒಂದು ಮೊಬೈಲನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ ಆದಮೇಲೆ ಇಲ್ಲಿ OTP, send OTP ಅಂತ ಬರುತ್ತೆ. ಅದನ್ನು ಸೆಂಡ್ OTPಯನ್ನು ಕೊಡಬೇಕಾಗತ್ತೆ. ಸೆಂಡ್ OTPಯನ್ನು ಕೊಟ್ಟಾಗ ಒಂದು OTP ಬರುತ್ತೆ. ಆ OTPಯನ್ನು ನೀವು ಎಂಟ್ರಿ ಮಾಡಿ ವೆರಿಫೈ ಮಾಡಬೇಕಾಗತ್ತೆ. ವೆರಿಫೈ ಮಾಡಿದಾಗ ನಿಮಗೇನಾಗುತ್ತೆ, ಈ ಥರದ ಒಂದು ಇಂಟರ್ಫೇಸ್ ನಿಮಗೆ ಕಾಣ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರದ ಒಂದು ಇಂಟರ್ಫೇಸ್. ಲಾಗಿನ್ ಆದಮೇಲೆ ಈ ಥರ ಒಂದು ಡ್ಯಾಶ್ಬೋರ್ಡ್ ಕಾಣುತ್ತೆ. ಈ ಒಂದು ಡ್ಯಾಶ್ಬೋರ್ಡ್ನಲ್ಲಿ ಪೂರ್ಣ ಒಂದು ಮಾಹಿತಿ ಏನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಶುಭ ದಿನ ಅಂತ ಕಾಣಿಸ್ತಾ ಇದೆ. ಈ ಶುಭ ದಿನ ಆದಮೇಲೆ ನಿಮಗೆ ಇಲ್ಲಿ ಎರಡು ಆಪ್ಷನ್ಗಳು ಕಾಣ್ತಾ ಇದ್ದಾವೆ. ಇದು ಒಂದು ಆಪ್ಷನ್ನು ಮತ್ತು ಇದು ಒಂದು ಆಪ್ಷನ್, ಎರಡು, ಇದು ಒಂದು ರೀತಿ ಮತ್ತು ಇದು ಒಂದು ಆಪ್ಷನ್ ಕಾಣ್ತಾ ಇದ್ದಾವೆ. ಹಾಗಾದರೆ ಏನು ಸೂಚಿಸುತ್ತೆ ಅಂತ ನೋಡೋದಾದರೆ, ಇದು ಮೊದಲನೇ ಆಪ್ಷನ್ನು ಪೂರ್ಣಗೊಂಡಿದೆ, ಗ್ರೀನ್ ಕಲರಲ್ಲಿ ಇದೆಯಲ್ಲ ಅದು ಪೂರ್ಣಗೊಂಡಿದೆ. ಅಂದರೆ ನೀವು ಎಷ್ಟು ಮನೆಗಳನ್ನು ಪೂರ್ಣಗೊಳಿಸಿದಿರಿ ಎಂಬತಕ್ಕಂಥದ್ದನ್ನು ಸೂಚಿಸುತ್ತೆ. ಮತ್ತು ಇದು ಎಷ್ಟು ಮನೆಗಳು ಇನ್ನೂ ಅಪೂರ್ಣವಾಗಿದ್ದಾವೆ ಎಂಬತಕ್ಕಂಥದ್ದು ಈ ಎರಡನೇ ಆಪ್ಷನ್ನು ಸೂಚಿಸುತ್ತೆ. ಇದನ್ನು ತಾವು ಗಮನಿಸಬೇಕಾಗತ್ತೆ ಸ್ನೇಹಿತರೆ. ಆಮೇಲೆ ಇನ್ನೂ ಒಂದು ಆಪ್ಷನ್ ಇದೆ, ಏನಪ್ಪ ಅಂತಂದರೆ ಇಲ್ಲಿ ಕಾಣ್ತಾ ಇದೆ ಇನ್ನೊಂದು ಆಪ್ಷನ್ನು, ಇಲ್ಲಿ ಕರಡು ಅಂತ ಕಾಣ್ತಿದೆ. ಅಂದರೆ ಇನ್ನು ಡ್ರಾಫ್ಟಲ್ಲಿ ಯಾವುದಾದ್ರೂ ಇದ್ದರೆ, ಅರ್ಧಂಬರ್ಧ ಮಾಡಿರ್ತಕ್ಕಂಥವು ಯಾವಾದರೂ ಇದ್ದರೆ ಅವು ಈ ಡ್ರಾಫ್ಟ್ ಬಾಕ್ಸಲ್ಲೂ ಸಹ ನಿಮಗೆ ಕಾಣಿಸ್ತವೆ. ಅವುಗಳನ್ನು ನೀವೇನು ಮಾಡಬೇಕಾಗತ್ತೆ ಸ್ನೇಹಿತರೆ, ಕ್ಲಿಯರನ್ನು ಮಾಡಬೇಕಾಗತ್ತೆ. ಈಗ ಇಷ್ಟೆಲ್ಲ ಆದಮೇಲೆ ಮತ್ತೆ ನಾವು ಹೊಸ ಸಮೀಕ್ಷೆಯನ್ನು ಮುಂದುವರಿಸಿ ಅಂತ ಒಂದು ಆಪ್ಷನ್ ಇದೆ. ಈ ಒಂದು ಹೊಸ ಸಮೀಕ್ಷೆಯನ್ನು ಸಹಿತ ನೀವೇನು ಮಾಡ್ಬೋದು, ಮುಂದುವರಿಸ್ಬೋದು ಸ್ನೇಹಿತರೆ. ಆ ಹೊಸ ಸಮೀಕ್ಷೆಯನ್ನು ಮುಂದುವರಿಸಿದಂಥ ಸಂದರ್ಭದಲ್ಲಿ ನಿಮಗೇನಾಗ್ತದೆ, ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ ಹೊಸ ಸಮೀಕ್ಷೆನ ಮುಂದುವರಿಸಿ ಅಂತ ಕಾಣುತ್ತಲ್ಲ, ಇಲ್ಲಿ ಮುಂದುವರಿಸ್ತಾ ಇದ್ದೀರಿ. ಆವಾಗ ಇಲ್ಲಿ ಏನಾಗುತ್ತೆ, ಈ ಒಂದು ಬಾಕ್ಸ್ನಲ್ಲಿ ಇಲ್ಲಿ ಹೊಸ ಸಮೀಕ್ಷೆನ ಮುಂದುವರಿಸಿ ಅಂತ ಒಂದು ಟಚ್ ಮಾಡಿದ ತಕ್ಷಣ ಈ ಥರದ ಒಂದು ಪೇಜ್ ನಿಮಗೆ ಇಲ್ಲಿ ಕಾಣಿಸುತ್ತೆ. ಇಲ್ಲಿ ಈ ಪೇಜ್ನಲ್ಲಿ ಏನು ಕಾಣಿಸುತ್ತೆ, ಈ ಪೇಜ್ನಲ್ಲಿ ನಿಮಗೆ UHID ನಂಬರನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಹಾಗಾದರೆ UHID number ಎಲ್ಲಿದೆ? ಈಗ ಆಲ್ರೆಡಿ ಒಂದು KEB ಅವರು ನಮ್ಮ ಮನೆಯ ಎಲ್ಲ ಗಣತಿದಾರರ ಮನೆಗಳಿಗೆ ಈ ಒಂದು ಸ್ಟಿಕ್ಕರನ್ನು ಹಚ್ಚಿದರೆ ಆ ಸ್ಟಿಕ್ಕರ್ನಲ್ಲಿ UHID number ಇರುತ್ತೆ. ಆ ನಂಬರನ್ನು ನೀವು ಇಲ್ಲಿ ಏನು ಮಾಡಬೇಕಾಗತ್ತೆ, ಡ್ರಾಪ್ ಡೌನ್ ಬಾಕ್ಸ್ ಇರುತ್ತೆ. ಆ ಡ್ರಾಪ್ ಡೌನ್ ಬಾಕ್ಸಲ್ಲಿ ನೀವೇನು ಮಾಡಬೇಕಾಗತ್ತೆ, ಆ ನಂಬರನ್ನು ಸರ್ಚ್ ಕೊಟ್ಕೊಂಡು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೀವೇನಾಗುತ್ತೆ, ಮತ್ತೆ ನಿಮಗೆ ಮತ್ತೊಂದು ಈ ಥರದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರದ ಪೇಜ್ ಓಪನ್ ಆಗುತ್ತೆ. ನೋಡಿ, ನಾವು UHID number ಅಂದರೆ unique house hold identity number ಅಂತ ಹೇಳ್ತೀವಿ. ಆ ನಂಬರನ್ನ ಎಂಟ್ರಿ ಮಾಡಿದಾಗ ಈ ಥರದ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ಮತ್ತೆ ನಿಮಗೆ ಮೂರು ಆಪ್ಷನ್ಗಳು, ಈ ಥರದ ಮೂರು ಆಪ್ಷನ್ಗಳು ಸಿಗ್ತವೆ. ಅದರಲ್ಲಿ ಏನಿದೆ ಅಂತಂದರೆ, ಒಂದು ಆಧಾರ್ ಕಾರ್ಡ್ ಇದೆ, ಇನ್ನೊಂದು ರೇಷನ್ ಕಾರ್ಡ್ ಇದೆ, ಇನ್ನೊಂದು ಆಧಾರ್ ಎನ್ರೋಲ್ಮೆಂಟ್ ನಂಬರ್ ಅಂತ ಇದೆ. ಅಂದರೆ ಮೂರು ಆಪ್ಷನ್ಗಳ ಮೂಲಕ ನೀವೇನು ಮಾಡ್ಬೋದು, ಮುಂದಿನ ಕಂಟಿನ್ಯೂಗಾಗಿ ಈ ಮೂರು ಆಪ್ಷನನ್ನು ನೀವು ತಗೊಳ್ಳಬೇಕಾಗತ್ತೆ. ರೇಷನ್ ಕಾರ್ಡ್ ಇದ್ದರೆ ತುಂಬ ಈಸಿ ಆಗುತ್ತೆ. ರೇಷನ್ ಕಾರ್ಡ್ ನಂಬರನ್ನು ಹಾಕಿ ಫೆಚ್ ಕೊಟ್ವಿ ಅಂದರೆ ಆ ಮನೆಯಲ್ಲಿರ್ತಕ್ಕಂತಹ ಎಲ್ಲರ ಒಂದು ಮಾಹಿತಿ ಏನಾಗುತ್ತೆ, ಫೆಚ್ ಆಗುತ್ತೆ ಸ್ನೇಹಿತರೆ. ಈಗ ನಾನು ಇಲ್ಲಿ ಒಂದು UHID ನಂಬರನ್ನು ಹಾಕ್ತೀವಿ. ಇಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡ್ತಾ ಇದ್ವಿ. ರೇಷನ್ ಕಾರ್ಡ್ ನಂಬರನ್ನು ಹಾಕಿದ ಮೇಲೆ ನೀವೇನು ಮಾಡ್ತೀವಿ, ಸರ್ಚ್ ಕೊಡ್ತಾ ಇದ್ರಿ. ಸರ್ಚ್ ಕೊಟ್ಟ ತಕ್ಷಣವೇ ಆ ರೇಷನ್ ಕಾರ್ಡ್ ನಂಬರ್ನಲ್ಲಿ, ಆ ರೇಷನ್ ಕಾರ್ಡ್ನಲ್ಲಿರ್ತಕ್ಕಂಥವ್ರ ಎಲ್ಲ ಫ್ಯಾಮಿಲಿ ಇರ್ತಕ್ಕಂಥವ್ರ ಎಲ್ಲರ ಹೆಸರುಗಳು ಏನಾಗ್ತವೆ ಇಲ್ಲಿ ಈ ಥರ ಡಿಸ್ಪ್ಲೇ ಆಗ್ತಾಯಿದೆ. ಇದು ತಮಗೆ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಈ ಥರ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಆ ಕುಟುಂಬದ ಸದಸ್ಯರಲ್ಲಿ ಒಬ್ಬರನ್ನು ನೀವೇನು ಮಾಡಬೇಕಾಗತ್ತೆ, ಮುಖ್ಯಸ್ಥರನ್ನಾಗಿ ನೇಮಕ ಮಾಡಬೇಕಾಗತ್ತೆ. ನಂತರ ಸಮೀಕ್ಷೆಗೆ ಉತ್ತರಿಸ್ತಕ್ಕಂಥ ಮಾಹಿತಿಯ ಒಂದು ಯಾರು ಮಾಹಿತಿಯನ್ನು ಕೊಡ್ತಾ ಇದ್ದಾರೋ ಅವರ ಮಾಹಿತಿಯನ್ನು ನೀವೇನು ಮಾಡಬೇಕಾಗತ್ತೆ, ಒಂದು ಫೋಟೋವನ್ನು ನೀವೇನು ಮಾಡಬೇಕಾಗತ್ತೆ, ತಗೊಳ್ಬೇಕಾಗತ್ತೆ. ಇಲ್ಲಿ ಏನಾಗ್ತಿದೆ, ಕ್ಯಾಪ್ಚರ್ photo ಆ್ಯಂಡ್ ಲೊಕೇಶನ್ ಅಂತ ಕಾಣ್ತಾ ಇದೆಯಲ್ಲ, ಇದನ್ನು ಸರ್ಚ್ ಮಾಡಿದಾಗ ನಿಮಗೆ ಒಂದು ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ಫೋಟೋ ಅಂತ ಬರುತ್ತೆ. ಆ ಫೋಟೋದ ಮೂಲಕ ನೀವೇನು ಮಾಡಬೇಕಾಗುತ್ತೆ, ಒಂದು ಫೋಟೋವನ್ನು ನೀವು ಅಪ್ಲೋಡನ್ನು ಮಾಡಬೇಕಾಗತ್ತೆ. ಜೊತೆಗೆ ಅವ್ರ ಮೊಬೈಲ್ ನಂಬರನ್ನು ನೀವು ಏನು ಮಾಡಬೇಕಾಗತ್ತೆ, ಮೆಂಬರ್ ಹೊಸದಾಗಿ ಏನಾದರೂ ನೀವು ಈ ರೇಷನ್ ಕಾರ್ಡ್ನಲ್ಲಿ ಇಲ್ಲದೇ ಇರ್ತಕ್ಕಂಥವ್ರು ಮತ್ತೆ ಹೊಸದಾಗಿ ಯಾರಾದರೂ ಫ್ಯಾಮಿಲಿ ಮೆಂಬರ್ ಇದ್ದಾರೆ ಅಂತಂದರೆ ಸದಸ್ಯರನ್ನು ಸೇರಿಸಿ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನೋಡಿ, ಸದಸ್ಯರನ್ನು ಸೇರಿಸಿ ಅಂತ ಇದೆಯಲ್ಲ, ಇಲ್ಲಿ ಈ ಆಪ್ಷನನ್ನು ಕ್ಲಿಕ್ ಮಾಡಿದಾಗ ಈ ಥರ ಒಂದು ನಿಮಗೆ ಒಂದು ಪಾಪಪ್ ಬಾಕ್ಸ್ ಓಪನ್ ಆಗುತ್ತೆ. ಇಲ್ಲಿ ಕಾಣ್ತಾ ಇದೆ, ಪಾಪಪ್ ಬಾಕ್ಸ್ ಓಪನ್ ಆಗುತ್ತೆ. ಈ ಪಾಪಪ್ ಬಾಕ್ಸ್ನಲ್ಲಿ ನೀವು ಹೊಸ ಸದಸ್ಯರನ್ನ ನೀವೇನು ಮಾಡಬೇಕಾಗತ್ತೆ, ನೇಮಕ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಆ ಮನೆಯ ಒಂದು ಮಾಹಿತಿ ಕೊಡ್ತಾ ಇರ್ತಕ್ಕಂಥವ್ರ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾದ್ರೆ ಇದನ್ನು ಟಚ್ ಮಾಡಿದಾಗ ನಿಮಗೇನಾಗುತ್ತೆ, ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ನೀವೇನು ಮಾಡಬೇಕಾಗತ್ತೆ, ಫೋಟೋವನ್ನು ತಗೊಂಡು ಅಪ್ಲೋಡನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಅದಾದಮೇಲೆ ಮತ್ತೆ ಅವರ ಒಂದು ಆಧಾರ್ ನಂಬರನ್ನು ಎಂಟ್ರಿ ಮಾಡ್ತಿದ್ರಿ, ಪ್ರತಿಯೊಬ್ಬರ ಆಧಾರ್ ನಂಬರನ್ನು ಎಂಟ್ರಿ ಮಾಡ್ತೀರಿ. ಮತ್ತು ವೆರಿಫಿಕೇಷನ್, KYC verification ಕೂಡ ನೀವು ಅವ್ರಿಗೆ OTP ಬರುತ್ತೆ. ಯಾರು ಆಧಾರ್ ನಂಬರ್ ಎಂಟ್ರಿ ಮಾಡಿರ್ತೀರಿ ಫ್ಯಾಮಿಲಿ ಮೆಂಬರ್ಸ್ಗಳದ, ಅವ್ರಿಗೆ OTP ಬರುತ್ತೆ. ಆ OTPಯನ್ನು ಸಹಿತ ವೆರಿಫೈ ಮಾಡಿ ಸಬ್ಮಿಟನ್ನು ಮಾಡ್ತೀರಿ. ಇಷ್ಟಾದ ಮೇಲೆ ಪ್ರತಿಯೊಬ್ಬರ ಮಾಹಿತಿ ಏನಾಗುತ್ತೆ ಇಲ್ಲಿ ಅವರ ಬಾಕ್ಸ್ಗಳ ಮುಂದೆ ಇಲ್ಲಿ ಕಾಣ್ತಾ ಇದೆ ನೋಡಿ. ಇಲ್ಲಿ ಮಾಹಿತಿ ಅಂದರೆ ಒಬ್ಬರಿಗೆ ಸುಮಾರು 40 ಪ್ರಶ್ನೆಗಳಿರ್ತವೆ, ಮತ್ತು ಒಬ್ಬೊಬ್ಬರಿಗೆ 40 ಪ್ರಶ್ನೆಗಳಿರ್ತವೆ. ಆ 40 ಪ್ರಶ್ನೆಗಳಿಗೆ ಏನು ಮಾಡಬೇಕಾಗತ್ತೆ, ನೀವು ಅಪ್ಡೇಟ್ ಮಾಹಿತಿಯನ್ನು ಫಿಲಪ್ ಮಾಡಬೇಕಾಗತ್ತೆ. ಆ 40 ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಕೊಟ್ಟಿದ್ದೆ ಆದರೆ ಇಲ್ಲಿ ಏನಾಗುತ್ತೆ, ಕಂಪ್ಲೀಟೆಡ್ ಅಂತ ಬರುತ್ತೆ. ನೋಡಿ, ಇಲ್ಲಿ not completed ಅಂತ ಬಂದಿದೆಯಲ್ಲ, ಇದು ಏನಾಗುತ್ತೆ, ಕಂಪ್ಲೀಟೆಡ್ ಅಂತ ಬರುತ್ತೆ. ಇದನ್ನು ತಾವು ಗಮನಿಸಬೇಕು. ಆ ವ್ಯಕ್ತಿಯ ಮಾಹಿತಿಯನ್ನು ನೀವು ಅಪ್ಡೇಟ್ ಮಾಡಿದರೆ ಇದು ಈ ಭಾಗದಲ್ಲಿ ಕಂಪ್ಲೀಟೆಡ್ ಅಂತ ಬರುತ್ತೆ, ಇಲ್ಲಾಂದರೆ ನಾನ್ ಕಂಪ್ಲೀಟೆಡ್ ಅಂತ ಇದೆ ಸ್ನೇಹಿತರೆ. ಇದನ್ನು ತಾವು ಗಮನಿಸಬೇಕಾಗತ್ತೆ. ಹೀಗೆ ಪ್ರತಿಯೊಬ್ಬರ ಮಾಹಿತಿಯನ್ನು ಸಹಿತ ನೀವು ಅಪ್ಡೇಟನ್ನು ಮಾಡಬೇಕಾಗತ್ತೆ. ಇದು ಗಮನದಲ್ಲಿರಲಿ. ಅಕಸ್ಮಾತ್ ಹೊಸದಾಗಿ ಮೆಂಬರ್ಸನ್ನು ಸೇರಿಸಬೇಕು ಅಂತಂದರೆ ಇಲ್ಲಿ ಒಂದು ಆಪ್ಷನ್ನು ಆ್ಯಡ್ ಮೆಂಬರ್ಸ್ ಅಂತ ಇರುತ್ತೆ. ಹೊಸದಾಗಿ ಆ್ಯಡ್ ಮೆಂಬರ್ಸನ್ನು ಕೂಡ ನೀವು ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಕುಟುಂಬದ ಇದು ನೋಡಿ ಕಾಣಿಸ್ತಾ ಇದೆ. ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಒಂದು ಫೋನ್ ನಂಬರನ್ನು ನೀವು ಎಂಟ್ರಿ ಮಾಡಬೇಕು. ಅದಾದಮೇಲೆ ಉದ್ಯೋಗ, ಅವುಗಳನ್ನು ಸಹಿತ ನೀವು ಅವ್ರು ಏನು ಉದ್ಯೋಗ ಮಾಡ್ತಾರೆ ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ಅವರ ಹುಟ್ಟಿದ ಜನ್ಮ ದಿನಾಂಕ, ಆಮೇಲೆ ಕುಟುಂಬದ ಮುಖ್ಯಸ್ಥರ ತಂದೆಯ ಶಿಕ್ಷಣ, ಅಂದರೆ ಅವರ ಮುಖ್ಯಸ್ಥರು ಏನಿದ್ದಾರೆ ಅವರ ತಂದೆಯ ಶಿಕ್ಷಣವನ್ನು ಏನು ತೊಗೊಂಡಿದ್ದಾರೆ ಅನ್ನೋದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಆಮೇಲೆ ಅವರ ಚುನಾವಣಾ ಗುರುತಿನ ಚೀಟಿ ಸಂಖ್ಯೆ ಇದ್ದರೆ ಅದನ್ನು ಸಹ ಇಲ್ಲಿ ನೀವು ಹೊಂದಿದಾರೋ ಇಲ್ವೋ ಅಂತ ಕೇಳುತ್ತೆ, ಎಸ್ ಆರ್ ನೋ ಕೇಳುತ್ತೆ. ಎಸ್ ಅಂತ ಕೊಟ್ಟಾಗ ಆ ನಂಬರನ್ನು ಎಂಟ್ರಿ ಮಾಡಬೇಕು, ನೋ ಅಂತ ಕೊಟ್ಟಾಗ ಅದನ್ನ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ತಾವು ಗಮನಿಸಬೇಕಾಗುತ್ತೆ. ಕುಟುಂಬದ ಮುಖ್ಯಸ್ಥರೊಂದಿಗೆ ಏನು ಸಂಬಂಧ, ಅವರಿಗೆ ಏನು ಸಂಬಂಧ ಇದೆ ಅನ್ನೋದನ್ನು ನೀವು ಅಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಬರುತ್ತೆ. ಡ್ರಾಪ್ ಡೌನ್ ಬಾಕ್ಸ್ ಕ್ಲಿಕ್ ಮಾಡಿದಾಗ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಕುಟುಂಬದ ಪ್ರತಿಯೊಬ್ಬ ವ್ಯಕ್ತಿಯ ಪ್ರಶ್ನೆಗಳು ಹೇಗಿರ್ತವೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ನಿಮಗೆ ತೋರಿಸ್ತಾ ಬರ್ತೀನಿ. ಕುಟುಂಬದ ಒಂದು ಮುಖ್ಯಸ್ಥರ ಮತ್ತು ಸದಸ್ಯರ ವೈಯಕ್ತಿಕ ಮಾಹಿತಿ 1ರಿಂದ 40ನೇ ಕ್ವಶನ್ವರೆಗೂ ವೈಯಕ್ತಿಕ ಮಾಹಿತಿ ಇರುತ್ತೆ. 41ರಿಂದ 60ರವರೆಗೂ ಇಡೀ ಕುಟುಂಬದ ಬಗ್ಗೆ ಒಂದು ಪ್ರಶ್ನೆ ಇರುತ್ತೆ. ಇದನ್ನು ತಾವು ಗಮನಿಸಬೇಕಾಗುತ್ತೆ. ಇಲ್ಲಿ 40 ಪ್ರಶ್ನೆಗಳು ಇಡೀ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಇರ್ತವೆ ಅನ್ನೋದನ್ನು ತಾವು ಗಮನಿಸಬೇಕಾಗತ್ತೆ ಸ್ನೇಹಿತರೆ.
ಈಗ ಇಲ್ಲಿ ನೀವು ಕುಟುಂಬದ ಮುಖ್ಯಸ್ಥರ ಮಾಹಿತಿಯನ್ನು ನೀವು ಎಂಟ್ರಿ ಮಾಡ್ತಾ ಇದ್ರಿ. ಅಲ್ಲಿ ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಅಷ್ಟೇ. ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರವನ್ನು ತಗೊಳ್ತೀರಿ, ಅವರ ವಿದ್ಯಾರ್ಹತೆಯನ್ನು ತಗೊಳ್ತೀರಿ. ಮೂರನೇ ಕ್ವಶನ್ ಏನು ಹೇಳುತ್ತೆ ಅಂತಂದರೆ ಕುಟುಂಬದ ಪಡಿತರ ಚೀಟಿಯ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಕುಟುಂಬದ ನಾಲ್ಕನೇ ಪ್ರಶ್ನೆ ಏನು ಹೇಳುತ್ತೆ ಅಂತಂದರೆ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ನಂಬರ್ಗಳನ್ನು ಸಹಿತ ನೋಂದಣಿ ಸಂಖ್ಯೆಗಳನ್ನು ನೀವು ಇಲ್ಲಿ ತಗೊಳ್ಬೇಕಾಗತ್ತೆ. ಐದನೇ ಪ್ರಶ್ನೆ ಏನು ಹೇಳುತ್ತೆ ಅಂತಂದರೆ ಕುಟುಂಬದ ಎಲ್ಲ ಸದಸ್ಯರುಗಳ ಚುನಾವಣಾ ಗುರುತಿನ ಚೀಟಿ ಮತ್ತು ಎಪಿಕ್ ನಂಬರ್ ಏನಂತ ಇದೆಯಲ್ಲ ಅದನ್ನು ತಗೊಳ್ಬೇಕಾಗತ್ತೆ ಸ್ನೇಹಿತರೆ. ಆರನೇ ಪ್ರಶ್ನೆ ಏನು ಹೇಳುತ್ತೆ ಅಂದರೆ ಕುಟುಂಬದ ಸದಸ್ಯರ ಮುಖ್ಯಸ್ಥರು ಮತ್ತು ಸೇರಿದಂತೆ ಅವರ ಹೆಸರುಗಳನ್ನು ಸಹಿತ ನೀವು ಅಲ್ಲಿ ಆರನೇ ಕ್ವಶನಲ್ಲಿ ಸಿಗ್ತಾ ಇದೆ. ಏಳನೇ ಪ್ರಶ್ನೆ ಏನು ಹೇಳುತ್ತೆ ಅಂದರೆ ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧವನ್ನು ಹೇಳುತ್ತೆ. ಅಂದರೆ ಏನು ಸಂಬಂಧ ಇದೆ ಅನ್ನೋದು ಡ್ರಾಪ್ ಡೌನ್ ಬಾಕ್ಸಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ. ಸ್ವಂತ ತಂದೆ ತಾಯಿ, ಏನು ಸಹೋದರ ಸಹೋದರಿ, ಏನು ಎಲ್ಲ ರೀತಿಯ ಸುಮಾರು 25 ಪ್ರಶ್ನೆಗಳು, 25 ಉತ್ತರಗಳು ಇದ್ದಾವೆ. ಕೊನೆಗೆ ಅವ್ರಿಗೆ ಏನೂ ಸಂಬಂಧ ಇಲ್ಲ ಅಂದರೆ ಸಂಬಂಧವಿಲ್ಲದ, ಸಂಬಂಧವಲ್ಲದ ಅಂತಲೂ ಆಪ್ಷನ್ ಇದೆ. ಇದನ್ನು ತಾವು ಗಮನಿಸಬೇಕಾಗತ್ತೆ. ಅದಾದಮೇಲೆ ಎಂಟನೇ ಪ್ರಶ್ನೆ ಧರ್ಮ ಅಂತ ಇದೆ. ಆ ಧರ್ಮಕ್ಕೆ ಸಂಬಂಧಪಟ್ಟಂತೆ ಯಾವ ಧರ್ಮದವರು ಅನ್ನೋದನ್ನು ತಗೊಳ್ಳಿ, ಡ್ರಾಪ್ ಡೌನಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಅಷ್ಟೇ. ಇಲ್ಲಿ ಜಾತಿ ಅಂತ ಇದೆ. ಅವ್ರಿಗೆ ಜಾತಿಗೆ ಸಂಬಂಧಪಟ್ಟಂತೆ ಅಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಇರುತ್ತೆ. ಆ ಡ್ರಾಪ್ ಡೌನ್ ಬಾಕ್ಸಲ್ಲಿ ನೀವು ಆ ಒಂದು ಯಾವ ಜಾತಿಯವರು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ನೆಕ್ಸ್ಟು 10ನೇ ಪ್ರಶ್ನೆ ಉಪಜಾತಿಗೆ ಸಂಬಂಧಪಟ್ಟಂತೆ ಇರುತ್ತೆ. ಅದನ್ನು ಸಹ ಅಲ್ಲಿ ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಉಪಜಾತಿಯನ್ನು. ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥಕ ಪದಗಳು ಏನಾದರೂ ಇದ್ದರೆ ಅವುಗಳನ್ನು ಸಹಿತ ನೀವು ಇಲ್ಲಿ 11ನೇ ಕಾಲಮ್ ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. 12ನೇ ಕಾಲಮಲ್ಲಿ ಜಾತಿ ಪ್ರಮಾಣಪತ್ರ ಪಡೆದಿರ್ತೀರಾ ಅಂತ ಪ್ರಶ್ನೆ ಇದೆ. ಹೌದು ಅಥವಾ ಎಸ್ ಆರ್ ನೋ ಅಂತ ಕೇಳಬೇಕಾಗುತ್ತೆ. ಇಲ್ಲಿ ಎಸ್ ಆರ್ ನೋ ಅನ್ನು ಕೊಡಬೇಕಾಗತ್ತೆ. 13ನೇ ಪ್ರಶ್ನೆ ಲಿಂಗ, ಅವರ ಲಿಂಗ ಏನು, ಗಂಡು ಹೆಣ್ಣು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. 14ನೇ ಪ್ರಶ್ನೆ ಸಮೀಕ್ಷೆ ದಿನದಂದು ಅವರಿಗೆ ಎಷ್ಟು ವರ್ಷ ಆಗಿದೆ ಪೂರ್ಣ ವಯಸ್ಸು ಅಂತ ತಗೋಬೇಕಾಗತ್ತೆ. 15ನೇ ಪ್ರಶ್ನೆ ಏನು ಅಂತಂದರೆ ಮಾತೃಭಾಷೆಗೆ ಸಂಬಂಧಪಟ್ಟಂತೆ ಇರುತ್ತೆ. ಅವರ ಮಾತೃಭಾಷೆ ಯಾವುದು ಅನ್ನೋದನ್ನು ತಗೊಳ್ಬೇಕಾಗುತ್ತೆ. 16ನೇ ಪ್ರಶ್ನೆ ಅವರ CWSN ಬಗ್ಗೆ ಮಾಹಿತಿ ಇದೆ. 16ನೇ ಪ್ರಶ್ನೆ ಅಂದರೆ special with CWSN, children with special needs ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ, ನೀವು ವಿಶೇಷ ಚೇತನರೇ ಅಂಗವಿಕಲರೇ ಅಂತಕ್ಕಂಥದ್ರ ಬಗ್ಗೆ ಇರುತ್ತೆ. ಅದು ಎಸ್ ಆರ್ ನೋ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ಎಸ್ ಅಂತ ಕೊಟ್ಟರೆ ಮಾತ್ರ ಮುಂದಿನ ಪ್ರಶ್ನೆಗಳಿರ್ತವೆ, ನೋ ಅಂತ ಕೊಟ್ಟರೆ ಮುಂದಿನ ಪ್ರಶ್ನೆಗಳು ಸಬ್ ಕ್ವಶನ್ಗಳು ಇರೋದಿಲ್ಲ. ಹೌದು ಎಂದಾದರೆ UDID ನಂಬರನ್ನು ಎಂಟ್ರಿ ಮಾಡಬೇಕು. UDID ನಂಬರನ್ನು ಪ್ರಮಾಣ ಪತ್ರದ photo ಅಪ್ಲೋಡನ್ನು ಸಹ ನೀವು ಏನು ಮಾಡೋಕ್ಕಾಗುತ್ತೆ, ಅಪ್ಲೋಡನ್ನು ಮಾಡಬೇಕಾಗುತ್ತೆ. ಮತ್ತು UDIDಗೆ ಸಂಬಂಧಪಟ್ಟಂತೆ ವಿಶೇಷ ಚೇತನರಾಗಿದ್ದರೆ ಅವರು ಹೌದು ಎಂದಾದರೆ ಅಂಗವಿಕಲತೆ ಯಾವ ವಿಧ ಅನ್ನೋದನ್ನು ಎಂಟ್ರಿ ಮಾಡಬೇಕಾಗುತ್ತೆ, ಮತ್ತು ಯಾವ ಡಿಸಬಿಲಿಟಿ ಅನ್ನೋದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಮತ್ತು ದಿನನಿತ್ಯದ ಚಟುವಟಿಕೆಯನ್ನು ಮಾಡಲಿಕ್ಕೆ ನಿಮಗೆ ಒಂದು ಆರೈಕೆದಾರರು ಇದ್ದಾರೆ ಅಥವಾ ನೀವೇ ಸ್ವಂತಕ್ಕೆ ಮಾಡ್ತೀರಾ ಅಂತಕ್ಕಂಥದ್ರ ಬಗ್ಗೆ ಇರುತ್ತೆ. ಅಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಇರುತ್ತೆ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಹೌದು ಅಥವಾ ಇಲ್ಲ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ದಿನನಿತ್ಯ ಚಟುವಟಿಕೆಗಳಲ್ಲಿ ವಿಕಲಚೇತನರಿಗೆ ಅನುಗುಣವಾಗಿ ಸಾಧನ ಸಲಕರಣೆಗಳು ಬಳಸ್ತಾ ಇರ್ತೀರಾ? ಏನಾದರೂ ನಿಮಗೆ ವೆಹಿಕಲ್ಗಳನ್ನು ಮತ್ತು ಸಾಧನ ಸಲಕರಣೆಗಳನ್ನು ಬಳಸ್ತಾ ಇದ್ದರೆ, ವೀಲ್ ಚೇರ್ ಇದೆ, ಯಾವ ಯಾವ ಸಾಧನ ಸಲಕರಣೆಗಳನ್ನು ನೀವು ಬಳಸ್ತೀರಿ ಅನ್ನೋದು ಸಹ ಇಲ್ಲಿ ಡ್ರಾಪ್ ಡೌನ್ ಬಾಕ್ಸಲ್ಲಿ ಇರುತ್ತೆ. ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ 17ನೇ ಪ್ರಶ್ನೆ ಏನಿರುತ್ತೆ ಅಂದರೆ ವೈವಾಹಿಕಗೆ ಸಂಬಂಧಪಟ್ಟಂತೆ ಇರುತ್ತೆ. ವೈವಾಹಿಕ ಸ್ಥಾನಮಾನದ ಬಗ್ಗೆ, ಅವಿವಾಹಿತ, ಸ್ವಜಾತಿ ವಿವಾಹ, ಅಂತರ್ಜಾತಿ ವಿವಾಹ ಯಾವುದು ಅನ್ನೋದನ್ನು ಇಲ್ಲಿ 17ನೇ ಪ್ರಶ್ನೆಯಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. 18ನೇ ಪ್ರಶ್ನೆ ವಿವಾಹ ಆದ ವಯಸ್ಸು, ಅಂದರೆ ಯಾವ ವಯಸ್ಸಿನಲ್ಲಿ ವಿವಾಹವಾಗಿದ್ದಾರೆ ಅನ್ನೋದ್ರ ಬಗ್ಗೆ ತಗೊಳುತ್ತೆ. ಅದನ್ನು ಸಹಿತ ನೀವು ಇಲ್ಲಿ ಎಂಟ್ರಿಯನ್ನು ಮಾಡಬೇಕಾಗುತ್ತೆ. 19ನೇ ಪ್ರಶ್ನೆ ಶಾಲೆಯ ವಿಧ, ಅಂದರೆ ಅವರು ಯಾವ ಶಾಲೆಯಲ್ಲಿ ಓದಿದ್ದಾರೆ, ವ್ಯಾಸಂಗವನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಇರುತ್ತೆ. ಆ ಡ್ರಾಪ್ ಡೌನ್ ಬಾಕ್ಸ್ನಲ್ಲಿ ಯಾವ ಶಾಲೆಯ ವಿಧ ಅನ್ನೋದನ್ನು ನೀವು ಎಂಟ್ರಿಯನ್ನು ಮಾಡಬೇಕಾಗುತ್ತೆ. 20ನೇ ಪ್ರಶ್ನೆ ವಿದ್ಯಾಭ್ಯಾಸದ ವಿವರ ಇರುತ್ತೆ. ಆ ಒಂದು 20ನೇ ಪ್ರಶ್ನೆಯಲ್ಲಿ ಅವರು ಗರಿಷ್ಠ ವಿದ್ಯಾರ್ಹತೆ ಸಮೀಕ್ಷೆ ದಿನದಂದು, ಅಂದರೆ ಯಾವ ದಿನಾಂಕದಂದು ಸಮೀಕ್ಷೆ ಮಾಡ್ತಾರೆ ಆ ದಿನಾಂಕದವರೆಗೆ ಅವರ ಗರಿಷ್ಠ ವಿದ್ಯಾರ್ಹತೆಯನ್ನು ನೀವು ಇಲ್ಲಿ ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಈಗ ಅವರು ಏನು ಗರಿಷ್ಠ ಏನು ಓದ್ತಿದಾರೋ ಅದರ ವಿದ್ಯಾರ್ಹತೆಯನ್ನು ನೀವು ಇಲ್ಲಿ ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು 21ನೇ ಪ್ರಶ್ನೆ ಶಾಲೆ ಬಿಟ್ಟಿದ್ದರೆ ವಿವರಗಳು, ಅಂದರೆ ಅಕಸ್ಮಾತ್ ಅವರು 6ರಿಂದ 14, 16 ವರ್ಷದವರೆಗೆ ಮಾತ್ರ ಶಾಲೆಯನ್ನು ಬಿಟ್ಟಿದ್ದರೆ ಅವರು ಯಾಕೆ ಶಾಲೆಯನ್ನು ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನೀವು ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಅಂದರೆ ಯಾವ ತರಗತಿಗೆ ಶಾಲೆಯನ್ನು ಬಿಟ್ಟಿದ್ದಾರೆ ಮತ್ತು ಶಾಲೆ ಬಿಟ್ಟಾಗ ಅವರ ವಯಸ್ಸು ಎಷ್ಟಾಗಿತ್ತು ಅನ್ನೋದನ್ನು ಎಂಟ್ರಿ ಮಾಡಬೇಕಾಗತ್ತೆ. 6ರಿಂದ 14, 16 ವರ್ಷದ ಒಳಗೆ ಶಾಲೆ ಬಿಡಲಿಕ್ಕೆ ಏನು ಕಾರಣಗಳು ಅನ್ನೋದು ಇಲ್ಲಿ ಡ್ರಾಪ್ ಡೌನ್ ಬಾಕ್ಸಲ್ಲಿ ರೀಸನ್ಸ್ಗಳಿದ್ದಾವೆ, ಅದನ್ನು ಸಹಿತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. 22ನೇ ಪ್ರಶ್ನೆ ಏನು ಹೇಳುತ್ತೆ ಅಂತಂದರೆ, 22ನೇ ಪ್ರಶ್ನೆ 16ರಿಂದ, ಈಗ ಆಗಲೇ 6ರಿಂದ 16ರವರೆಗೂ ತೊಗೊಂಡ್ವಿ. ಈಗ ಇಲ್ಲಿ 22ನೇ ಪ್ರಶ್ನೆ 16ರಿಂದ 40 ವರ್ಷದವರೆಗೆ ಅವ್ರು ಏನಾದರೂ ಶಾಲೆಯನ್ನು ಬಿಟ್ಟಿದ್ರೆ ಇಲ್ಲಿ ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಅಕಸ್ಮಾತ್ ಶಾಲೆ ಬಿಟ್ಟಿಲ್ಲ ಅನ್ನೋದಾದರೆ ಇಲ್ಲಿ ಅದು ಅನ್ವಯವಾಗೋದಿಲ್ಲ ಅನ್ನೋ ಕೊನೆಗೆ ಈ ಥರ ಏನು ನಮೂದಿಸಿ ಅಂತ ಐತಲ್ಲ, ಅದನ್ನು ನೀವು ತಗೊಳ್ಬೇಕಾಗತ್ತೆ. ಎಸ್, ನೆಕ್ಸ್ಟು 23ನೇ ಪ್ರಶ್ನೆ ಅನಕ್ಷರಸ್ಥರಾಗಿದ್ದರೆ ಕಾರಣ, ಅವರು ಯಾಕೆ ಅನಕ್ಷರಸ್ಥರಾಗಿದ್ದರು ಅನ್ನೋದಕ್ಕೂ ಸಹ ಇಲ್ಲಿ ಡ್ರಾಪ್ ಡೌನಲ್ಲಿ ಆನ್ಸರ್ ಇರುತ್ತೆ. ಆ ಆನ್ಸರನ್ನು ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು 24ನೇ ಪ್ರಶ್ನೆ ಮೀಸಲಾತಿ ವಿನಾಯಿತಿಯಿಂದ, ಅಂದರೆ ಯಾವುದಾದ್ರೂ ಒಂದು ಕೆಟಗರಿಯಿಂದ ಮೀಸಲಾತಿಯಿಂದ ಏನಾದರೂ ನೀವು ಪಡೆದಿರ್ತಕ್ಕಂಥ ಸೌಲಭ್ಯಗಳು ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ. ಸರ್ಕಾರದಿಂದ ವಿಶೇಷ ಸೌಲಭ್ಯ ಏನಾದರೂ ಪಡ್ಕೊಂಡಿದ್ರೆ ಅವುಗಳನ್ನು ನೀವು ಈ ಡ್ರಾಪ್ ಡೌನ್ ಬಾಕ್ಸಲ್ಲಿ ನೀವು ಸೆಲೆಕ್ಟನ್ನು ಮಾಡ್ಕೊಳ್ಬೋದು. ಏನು ನೀವು ಸೌಲಭ್ಯಗಳನ್ನು ಪಡ್ಕೊಂಡಿದ್ದೀರಿ, ಯಾವ ಇಲಾಖೆಯಿಂದ ಪಡ್ಕೊಂಡಿದ್ದೀರಿ, ಹೇಗೆ ಪಡ್ಕೊಂಡಿದ್ದೀರಿ ಎಂಬತಕ್ಕಂಥದ್ರ ಬಗ್ಗೆ, ವಿದ್ಯಾರ್ಥಿ ಜೀವನದಲ್ಲಿ ಪಡ್ಕೊಂಡಿದ್ದೀರೋ ಅಥವಾ ಬೇರೆ ಒಂದು ವೃತ್ತಿ ಕೌಶಲ್ಯಗಳ ಬಗ್ಗೆ ಪಡ್ಕೊಂಡಿದ್ದೀರಾ ಹೇಗೆ ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಅದಾದಮೇಲೆ ಸರ್ಕಾರದ ಉದ್ಯೋಗ ಸೌಲಭ್ಯ ಏನಾದರೂ ಪಡ್ಕೊಳ್ಳಿಕ್ಕೆ ನೀವು ಈ ಸೌಲಭ್ಯವನ್ನು ಪಡ್ಕೊಂಡಿದ್ದೀರ ಅಥವಾ ಹುದ್ದೆಗಳು ಯಾವ ಹುದ್ದೆಗಳನ್ನು ತಗೊಂಡಿದ್ರಿ ಅನ್ನೋದ್ರ ಬಗ್ಗೆ ಸಹಿತ ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಮೇಲೆ ವಸತಿ ಶಾಲೆ, ಹಾಸ್ಟೆಲ್ ಸೌಲಭ್ಯಗಳ ಬಗ್ಗೆ ನೀವು ಆ ಸೌಲಭ್ಯವನ್ನು ಪಡ್ಕೊಂಡಿದ್ರೆ ಅದನ್ನು ಸಹ ಇಲ್ಲಿ ನೀವು ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟನ್ನು ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ವಿದ್ಯಾರ್ಥಿ ವೇತನ ಏನಾದರೂ ಈ ಒಂದು ಮೀಸಲಾತಿ ಸೌಲಭ್ಯದಿಂದ ಪಡ್ಕೊಂಡಿದ್ರೆ ಅದನ್ನು ಸಹಿತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಅದಾದಮೇಲೆ ಮೀಸಲಾತಿಯಿಂದ ಪಡೆದಿರ್ತಕ್ಕಂತಹ ಇತರೆ ಏನಾದರೂ ಸೌಲಭ್ಯಗಳಿದ್ದರೆ ನೀವು ಅವನ್ನು ಸಹ ಇಲ್ಲಿ ಡ್ರಾಪ್ ಡೌನಲ್ಲಿ ಇರುತ್ತೆ ಆನ್ಸರು. ಅದು ಯಾವುದು ಅಂತ ಆ ವ್ಯಕ್ತಿಗೆ ಸೂಕ್ತವಾದಂತಹ ಅವರು ಏನು ಹೇಳಿರ್ತಾರೋ ಆ ಒಂದು ವಿಷಯವನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. 25ನೇ ಕ್ವಶನ್ನು, ನೀವು ಭಾರತ ಸಂವಿಧಾನದ ಅನುಚ್ಛೇದ ಒಂದು 371J ಅಡಿ ಮೀಸಲಾತಿ ಪಡೆದಿದ್ದೀರಾ ಅಂತ ಪ್ರಶ್ನೆ ಇದೆ. ಅದಕ್ಕೆ ಹೌದು ಅಂದರೆ ಹೌದು ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ಹೌದು ಅಂತಾದರೆ ಯಾವ ರೀತಿ ಪಡ್ಕೊಂಡಿದ್ದೀರಿ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. 26ನೇದು, ನೀವು ಹಾಲಿ ಕೆಲಸ ಮಾಡ್ತಾಯಿದ್ದೀರಾ ಅಂತ ಕೇಳುತ್ತೆ. ಹೌದು ಅಥವಾ ಇಲ್ಲ ನೋಡಿಕೊಂಡು ಅದಕ್ಕೆ ಸೂಕ್ತವಾಗಿರ್ತಕ್ಕಂತಹ ಹೌದು ಅಂತಾದರೆ ಯಾವ ಕೆಲಸವನ್ನು ಮಾಡ್ತಾಯಿದ್ರಿ ಅನ್ನೋದು ಸಹ ಡ್ರಾಪ್ ಡೌನ್ ಬಾಕ್ಸಲ್ಲಿ ಸಿಗುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. 27ನೇ ಪ್ರಶ್ನೆ, ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದರೆ ಯಾವುದು ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಅದರ ಜೊತೆಗೆ ವಿಶಿಷ್ಟ ಹುದ್ದೆ ಸ್ಥಾನಗಳಲ್ಲಿ ಏನಾದರೂ ಸೇವೆ ಸಲ್ಲಿಸ್ತಾ ಇದ್ದರೆ ಅದನ್ನು ಸಹ ಇಲ್ಲಿ, ಅಂದರೆ ವಿಶಿಷ್ಟ ಸ್ಥಾನ ಅಂತಂದರೆ ಇಲ್ಲಿ ವಿಶೇಷವಾಗಿ ರಾಜ್ಯಪಾಲರು, ಮುಖ್ಯಮಂತ್ರಿ, ಸುಪ್ರೀಂ ಕೋರ್ಟ್, ಹೈಕೋರ್ಟು, ನ್ಯಾಯಮೂರ್ತಿಗಳು, ಸಾಂವಿಧಾನಿಕ ಶಾಸನಬದ್ಧ ಆಯೋಗಗಳಲ್ಲಿ ಅಧ್ಯಕ್ಷರು ಅಥವಾ ಸದಸ್ಯರು ಏನಾದರೂ ಆಗಿದ್ದರೆ ಅದನ್ನು ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಕೇಂದ್ರ ಸರ್ಕಾರದ ಸೇವೆಯಲ್ಲಿ ಏನಾದರೂ ಇದ್ದರೆ ಅದನ್ನು ಸಹ ಎಂಟ್ರಿ ಮಾಡ್ಕೋಬೇಕು. ರಾಜ್ಯ ಸರ್ಕಾರ ಸೇವೆ ಏನು ಅನ್ನೋದನ್ನು ನೀವು ಅದನ್ನು ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪಿಂಚಣಿದಾರರಾದರೂ ಸಹಿತ ಅದನ್ನು ಸಹ ಪಿಂಚಣಿದಾರರು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊ, ಪೆನ್ಷನರ್ ತಗೊಳ್ಳಿ. ಮತ್ತು ಅದಕ್ಕೆ ಸೂಕ್ತವಾಗಿರ್ತಕ್ಕಂತಹ ಒಂದು ಇಲ್ಲಿ ಡ್ರಾಪ್ ಡೌನ್ ಬಾಕ್ಸಲ್ಲಿ ಆನ್ಸರ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು 28ನೇ ಪ್ರಶ್ನೆ, ನೀವು ತೊಡಗಿರುವ ಹಾಲಿ ಉದ್ಯೋಗ, ವ್ಯಾಪಾರ, ಸ್ವಯಂ ಉದ್ಯೋಗ ಯಾವುದು ಅನ್ನೋದನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿದ್ದಾವೆ ಸುಮಾರು ಅಷ್ಟಾಗಿ ಸುಮಾರು 40, 56, 56, 58, 70, 22, 80, 100, 101, 111 ಉದ್ಯೋಗಗಳಿದಾವೆ ಇಲ್ಲಿ. ಸುಮಾರಾಗಿ 111 ಉದ್ಯೋಗಗಳಿದಾವೆ. ಆ 111 ಉದ್ಯೋಗಗಳು ಯಾವುದು, ಅವರು ಯಾವ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಹ ನೀವು ಇಲ್ಲಿ ಏನು ಮಾಡಬೇಕಾಗತ್ತೆ, ಸೆಲೆಕ್ಟನ್ನು ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. 29ನೇ ಪ್ರಶ್ನೆ, ನೀವು ಕೈಗಾರಿಕಾ ಇಲಾಖೆಯಲ್ಲಿ MSME ನೋಂದಾಯಿಸಿದ್ದೀರಾ ಅಂತ ಕೇಳುತ್ತೆ. ಅವ್ರು ನೀವು ಕೈಗಾರಿಕಾ ವಲಯದಲ್ಲಿ ನೋಂದಾವಣಿ ಮಾಡಿದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಬೇಕಾಗತ್ತೆ. ನಿಮ್ಮ ಕುಟುಂಬದ ಕುಲಕಸಬು ಯಾವುದು ಅಂತ ಕೇಳುತ್ತೆ. ನಿಮ್ಮ ಕುಟುಂಬದ ಇಡೀ ಕುಟುಂಬದ ಕುಲಕಸಬು ಯಾವುದು ಅನ್ನೋದನ್ನು ನೀವು ಇಲ್ಲಿ ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ಸಹ ಸುಮಾರಷ್ಟು ಕುಲಕಸಬುಗಳಿದ್ದಾವೆ, ಅವನ್ನು ಸಹ ಆ ಡ್ರಾಪ್ ಡೌನ್ ಬಾಕ್ಸಲ್ಲಿ ಎಲ್ಲ ಸಿಗ್ತವೆ. ಸುಮಾರು 82 ಕುಲಕಸಬುಗಳಿದ್ದಾವೆ, ಅವುಗಳನ್ನು ಸಹಿತ ನೀವು ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಕುಲಕಸಬು ಮುಂದುವರೆದಿದೆ ಅಂದರೆ ಈ ಹಿಂದಿನ ನಮ್ಮ ತಾತ ಮುತ್ತಾತಂದ್ರ ಕಾಲದಲ್ಲಿ ಒಂದು ಕುಲಕಸಬು ಇತ್ತು, ಅದು ಈಗಲೂ ಸಹ ಮುಂದುವರೆದಿದೆ ಹೌದು ಇಲ್ಲ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ.
ಅದಾದಮೇಲೆ ನಿಮ್ಮ ಕುಲಕಸುಬಿನಿಂದ ಬಂದ ಕಾಯಿಲೆಗಳು ಮತ್ತು ಸ್ಥಾನಿಕ ವಿಶಿಷ್ಟ ಕಾಯಿಲೆಗಳು ಏನಾದರೂ ಇದ್ದರೆ, ಅಂದರೆ ಕುಲಕಸಬಿನಿಂದ ಏನಾದರೂ ಕಾಯಿಲೆಗಳು ಬಂದಿದ್ದಾವ ಅಂತ ಪ್ರಶ್ನೆ ಇದೆ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಡ್ರಾಪ್ ಡೌನ್ ಬಾಕ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದಕ್ಕೆ ಆಯ್ಕೆ ಮಾಡ್ಕೊಳ್ಳಿ. ಅಸಂಘಟಿತ ಕ್ಷೇತ್ರದಲ್ಲಿ ದಿನಗೂಲಿ ನೌಕರರು ಏನಾದರೂ ಆಗಿದ್ದರೆ ಅದನ್ನು ಸಹಿತ ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಇರುತ್ತೆ, ಅದರಲ್ಲೂ ಸಹಿತ ನೀವು ಏನು ಮಾಡಬೇಕಾಗುತ್ತೆ ಸ್ನೇಹಿತರೆ, ಸೆಲೆಕ್ಟನ್ನು ಮಾಡ್ಕೊಳ್ಳಿ. 34ನೇದು ವಾರ್ಷಿಕ ಆದಾಯ ಇದೆ. ಆ ವಾರ್ಷಿಕ ಆದಾಯ ಎಷ್ಟು ಅನ್ನೋದನ್ನು ಸಹಿತ ಇಲ್ಲಿ ಇದೆ. ಅದನ್ನು ಸಹ ನೀವು ಡ್ರಾಪ್ ಡೌನ್ ಬಾಕ್ಸಲ್ಲಿ ಆ ಒಂದು ಅವರು ಇನ್ಕಮ್ ಟ್ಯಾಕ್ಸ್ ಬಗ್ಗೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆದಾಯ ತೆರಿಗೆ ಪಾವತಿದಾರರೇ ಅಂತ ಕೇಳುತ್ತೆ, ಹೌದು ಅಥವಾ ಇಲ್ಲ. ಇನ್ಕಮ್ ಟ್ಯಾಕ್ಸನ್ನು ನೀವು ಏನಾದರೂ ಕಟ್ತಾ ಇದ್ದರೆ ಹೌದು ಇಲ್ಲ ಅಂತ ತಗೊಳ್ಳಿ. ನಿಮ್ಮ ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತ ಕೇಳುತ್ತೆ, ಅದನ್ನು ಸಹ ಹೌದು ಅಥವಾ ಇಲ್ಲ ಅನ್ನೋದನ್ನು ಎಂಟ್ರಿ ಮಾಡಿ. ನೀವು ಯಾವ ಕೌಶಲ್ಯ ಅಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸಿರುತ್ತೀರಿ ಅಂತ ಇದೆ. ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಯಾವ ಕ್ಷೇತ್ರದಲ್ಲಿ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸುಮಾರು ಅಷ್ಟಾಗಿ ಇದ್ದಾವೆ. 38ನೇ ಕ್ವಶನ್, ನೀವು ಕಂಪ್ಯೂಟರ್ ಸಾಕ್ಷರತೆಯನ್ನು ಹೊಂದಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ನೀವು ಹೌದು ಅಥವಾ ಇಲ್ಲ ಅನ್ನೋ ತಗೊಳ್ಳಿ. ಅದಾದಮೇಲೆ ನೀವು ಹೌದು ಅಂತಂದರೆ ನಿಮಗೆ ತರಬೇತಿ ಅವಶ್ಯಕತೆ ಇದ್ದರೆ ನೀವು ಅದನ್ನು ಸಹಿತ ಇಲ್ಲಿ ಸೆಲೆಕ್ಟನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಮತ್ತು ಆರೋಗ್ಯ ವಿಮೆ ವಿವರ, ನೀವು ಏನಾದರೂ ಆರೋಗ್ಯ ವಿಮೆ ವಿವರವನ್ನು ನೀವೇನಾದರೂ ಎಂಟ್ರಿ ಮಾಡಿದರೆ ಮಾಡಿಸಿದರೆ ಹೌದು ಅಥವಾ ಇಲ್ಲ, ಸರ್ಕಾರಿ ಖಾಸಗಿ ಯಾವುದು ಮಾಡಿದಲ್ಲಿ ಮಾಡಿಸಿದ್ರಿ ಅನ್ನೋದನ್ನು ತಗೊಳ್ಬೇಕಾಗತ್ತೆ. 40ನೇ ಪ್ರಶ್ನೆ, ನೀವು ಜನಪ್ರತಿನಿಧಿಗಳಾಗಿದ್ದರಲ್ಲಿ ಪದಾಧಿಕಾರಿಯಾಗಿದ್ದಲ್ಲಿ ವಿವರಗಳನ್ನು ತುಂಬಬೇಕಾಗತ್ತೆ. ರಾಜಕೀಯ ಪ್ರಾತಿನಿಧ್ಯವನ್ನು ನೀವು ಯಾವುದನ್ನು ತೊಗೊಂಡಿದ್ದೀರಿ ಅನ್ನೋದನ್ನು ಸಹಿತ ನೀವು ಇಲ್ಲಿ ಏನಾದರೂ ನಿಮ್ಮ ರಾಜಕೀಯ ಪ್ರಾತಿನಿಧ್ಯ ಇದ್ದರೆ ಅದನ್ನು ಸಹಿತ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸುಮಾರು 10 ರಾಜಕೀಯ ಪ್ರಾತಿನಿಧ್ಯಗಳು ಸುಮಾರಷ್ಟಾಗಿ ಇದ್ದಾವೆ. ಆಮೇಲೆ ನಿಗಮ ಮಂಡಳಿಗಳು, ಸಹಕಾರಿ ಸಂಘ ಪದಾಧಿಕಾರಿಯಾಗಿದ್ದಲ್ಲಿ ಅಂತ ಇದೆ, ಅದನ್ನು ಸಹಿತ ಎಂಟ್ರಿ ನೀವು ಮಾಡಬೇಕಾಗತ್ತೆ ಸ್ನೇಹಿತರೆ. ಇದು ಭಾಗ 2ಕ್ಕೆ ಬಂದಂಗೆ ಇಡೀ ಕುಟುಂಬದ ಬಗ್ಗೆ ನಾವು ಮಾಹಿತಿ ಇಷ್ಟು ಈ 40ನೇ ಕ್ವಶನ್ವರೆಗೂ ಪ್ರತಿ ವ್ಯಕ್ತಿಗೆ ಮಾಹಿತಿಯನ್ನು ತುಂಬಬೇಕು. 41ರಿಂದ 40ನೇ ಪ್ರಶ್ನೆವರೆಗೂ ಪ್ರತಿ ವ್ಯಕ್ತಿಗೆ ಮಾಹಿತಿಯನ್ನು ತುಂಬಬೇಕು. 41ನೇ ಪ್ರಶ್ನೆ ಏನಂತಂದರೆ ಒಂದು ಕುಟುಂಬದ ಮಾಹಿತಿಯನ್ನು ತಗೊಳ್ಬೇಕು. 41ರಿಂದ 60 ಅಂದರೆ ಕುಟುಂಬವು ಹೊಂದಿರತಕ್ಕಂತಹ ಜಮೀನು ಕುಟುಂಬದ ಒಂದು ಎಲ್ಲ ಸದಸ್ಯರಿಗೆ ಸೇರಿದಂತೆ ಇರುತ್ತಾ, ನೀವು ಭೂಮಿಯನ್ನು ಹೊಂದಿದ್ದೀರಾ ಹೌದು ಇಲ್ಲ ತಗೊಳ್ಬೇಕಾಗತ್ತೆ. 41ನೇ ಪ್ರಶ್ನೆಯಲ್ಲಿ ಜಮೀನಿನ ವಿಧ, ಅದು ಖುಷ್ಕಿ ಜಮೀನು ತಗೊಳುತ್ತೆ. ಸಬ್ ಪಾಯಿಂಟ್ಸ್ಗಳು ಬರ್ತವೆ, ಸ್ವಾಧೀನತೆ ರೀತಿ, ಎಕರೆ ಗುಂಟೆ, ನೀರಾವರಿಯ ಮೂಲ ಎಲ್ಲ ಇರುತ್ತೆ. ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು. 42ನೇ ಪ್ರಶ್ನೆ, ಕುಟುಂಬವು ಪಡೆದಿರ್ತಕ್ಕಂತಹ ಸಾಲವನ್ನು ತಗೊಳ್ಬೇಕು. ಸಾಲದ ಮೂಲ ಯಾವುದು, ಯಾವ ಬ್ಯಾಂಕಲ್ಲಿ ತೊಗೊಂಡಿದ್ದೀರಿ ಅದನ್ನು ತಗೊಳ್ಬೇಕಾಗತ್ತೆ. 43ನೇ ಪ್ರಶ್ನೆ, ಕುಟುಂಬ ಹೊಂದಿರತಕ್ಕಂಥ ಜಾನುವಾರುಗಳು ಏನು ಜಾನುವಾರುಗಳಿದ್ದಾವೆ ಅನ್ನೋದನ್ನು ಸಹಿತ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಕೃಷಿ ಸಂಬಂಧಿತ ಚಟುವಟಿಕೆ 44ನೇ ಪ್ರಶ್ನೆಯಲ್ಲಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಡ್ರಾಪ್ ಡೌನ್ ಬಾಕ್ಸ್ ಇದೆ, ಅದರಲ್ಲಿ ಯಾವುದು ಅನ್ನೋದನ್ನು ಎಂಟ್ರಿ ಮಾಡಬೇಕು. 45ನೇ ಪ್ರಶ್ನೆ, ಕುಟುಂಬ ಹೊಂದಿರುವ ಸ್ಥಿರಾಸ್ತಿಯನ್ನು ನೀವು ಎಂಟ್ರಿ, ಅಂದರೆ ಮನೆ, ವಾಸದ ಮನೆ, ವಾಣಿಜ್ಯ ಕಟ್ಟಡ ಇವನ್ನು ಸಹಿತ ಎಂಟ್ರಿ ಮಾಡಿ. 46ನೇ ಪ್ರಶ್ನೆ, ಕುಟುಂಬ ಹೊಂದಿರತಕ್ಕಂಥ ಸ್ಥಿರಾಸ್ತಿಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸ್ಥಿರಾಸ್ತಿಗಳ ಬಗ್ಗೆ ಸಹಿತ ಇಲ್ಲಿ ಮಾಹಿತಿ ಇದೆ, ನಿಮಗೆ ಸಾಕಷ್ಟು ಮಾಹಿತಿ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಅದನ್ನು ಸಹಿತ ನೀವು ಎಂಟ್ರಿ ಮಾಡಬೇಕು. ಅಂದರೆ ಡ್ರಾಪ್ ಡೌನ್ ಬಾಕ್ಸಲ್ಲಿ ಸೆಲೆಕ್ಟ್ ಮಾಡ್ಕೊತಕ್ಕಂಥ. 47ನೇ ಪ್ರಶ್ನೆ, ಕುಟುಂಬವು ಸರ್ಕಾರದಿಂದ ಪಡೆದಿರ್ತಕ್ಕಂತಹ ಸೌಲಭ್ಯಗಳು ಯಾವುವು ಅನ್ನೋದನ್ನು ನೀವು ಇಲ್ಲಿ ತಗೊಳ್ಬೇಕಾಗತ್ತೆ. ಇಲ್ಲೂ ಸಹಿತ ಎಲ್ಲ ಪ್ರಶ್ನೆಗೆ ಉತ್ತರ ರೆಡಿ ಮಾಡಿದೆ, ಅಲ್ಲಿ ಆ ಪಾಯಿಂಟ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು. ನೀವು ನೆಲೆಸಿರ್ತಕ್ಕಂಥ ಸ್ಥಳ ಎಂಥವುದು ಅಂತ ಕೇಳ್ತಾ ಇದೆ, ಅಲ್ಲಿ ಯಾವ ಪ್ರದೇಶದಲ್ಲಿ ನೆಲೆಸಿದ್ರಿ ಅನ್ನೋದನ್ನು ಸಹಿತ ನೀವು ಎಂಟ್ರಿ ಮಾಡಬೇಕಾಗತ್ತೆ. ವಾಸವಿರುವ ಮನೆಯ ವಿಧ ಯಾವುದು ಅನ್ನೋದನ್ನು ಸಹಿತ ಇಲ್ಲಿ 49ನೇ ಪ್ರಶ್ನೆಯಲ್ಲಿ ಬರುತ್ತೆ, ಅದನ್ನು ಸಹಿತ ಸೆಲೆಕ್ಟ್ ಮಾಡ್ಕೊಳ್ಳಿ. 50ನೇ ಪ್ರಶ್ನೆ, ಕುಡಿಯುವ ನೀರಿನ ವಿಧ, ಬೀದಿ ಇಂತಿ ನದಿ, ಬೀದಿ ಕೊಳಾಯಿ ಅದು ಯಾವುದು ಅನ್ನೋದನ್ನು ಸಹಿತ ನೀವು ಇಲ್ಲಿ ಎಂಟ್ರಿಯನ್ನು ಮಾಡ್ಕೊಳ್ಳಿ, ಡ್ರಾಪ್ ಡೌನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಡುಗೆಗೆ ಬಳಸ್ತಕ್ಕಂತಹ ಪ್ರಮುಖ ಇಂಧನ ಯಾವುದು ಅನ್ನೋದನ್ನು ಸಹಿತ ನೀವು ಇಲ್ಲಿ ಪ್ರಶ್ನೆ ಇದೆ, 51ನೇ ಪ್ರಶ್ನೆ, ಅದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಅವ್ರನ್ನ ಕೇಳಿ ತಿಳ್ಕೊಂಡು ಎಂಟ್ರಿಯನ್ನು ಮಾಡಬೇಕಾಗುತ್ತೆ. 52ನೇ ಪ್ರಶ್ನೆ, ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪ ಅಂತ ಕೇಳುತ್ತೆ. ಯಾವ ರೀತಿಯಾದಂಥ ಮನೆಯಲ್ಲಿ ಅವರು ವಾಸವಾಗಿದ್ದಾರೆ ಅನ್ನೋದನ್ನು 52ನೇ ಪ್ರಶ್ನೆಯಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. 53ನೇ ಪ್ರಶ್ನೆ, ನಿವೇಶನ ಹೊಂದಿರುವಿರಾ ಅಂತ ಕೇಳುತ್ತೆ, ಹೌದು ಅಥವಾ ಇಲ್ಲ. ಹೌದಾದರೆ ಯಾವ ರೀತಿಯ ನಿವೇಶನ ಇದೆ ನಿಮ್ಮದು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. 54ನೇ ಪ್ರಶ್ನೆ, ಶೌಚಾಲಯ ವ್ಯವಸ್ಥೆ ಅಂತ ಕೇಳುತ್ತೆ. ಅದು ಮನೆ ಒಳಗಿದೆಯೋ ಹೊರಗಿದೆನೋ ಅವತ್ತು ಆವರಣದಲ್ಲಿದೆನೋ, ಸಾರ್ವಜನಿಕ ಶೌಚಾಲಯ ಯಾವ ಥರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. 55ನೇ ಪ್ರಶ್ನೆ, ದೀಪದ ಮೂಲ ಯಾವ ಮನೆ ದೀಪದ ಯಾವ ರೀತಿಯ ದೀಪವನ್ನು ನೀವು ಮನೆಯಲ್ಲಿ ಯೂಸ್ ಮಾಡ್ತಾ ಇದ್ದೀರಿ ಅನ್ನೋದನ್ನು ಸಹಿತ ಸೆಲೆಕ್ಟ್ ಮಾಡ್ಕೊಳ್ಳಿ. 56ನೇ ಪ್ರಶ್ನೆ, ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳಿದ್ದಾವೆಯೇ ಅಂತ ಪ್ರಶ್ನೆ ಇದೆ. ಅದಕ್ಕೆ ಡ್ರಾಪ್ ಡೌನ್ ಬಾಕ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಯಾವ ರೀತಿಯಾದಂಥ ಸೌಲಭ್ಯಗಳು ನಿಮ್ಮಲ್ಲಿ ಇದ್ದಾವೆ ಅನ್ನೋದಂದರೆ, ನೀವು ಒಂದಕ್ಕಿಂತ ಹೆಚ್ಚಿದ್ದರೆ ಖಂಡಿತವಾಗ್ಲೂ ಅವನ್ನ ಒಂದಕ್ಕಿಂತ ಹೆಚ್ಚು ಚೆಕ್ ಬಾಕ್ಸ್ಗಳನ್ನು ಕೊಟ್ಟಿರ್ತಾರೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. 57ನೇ ಪ್ರಶ್ನೆ, ನೀವು ವಾಸಿಸುವ ಪ್ರದೇಶಗಳು ಪ್ರಾಕೃತಿಕ ಉಪಯೋಗಗಳಿಗೆ ಸಂಭವಿಸುವ ಪ್ರದೇಶಗಳಾಗಿದ್ದಾವೆ ಅಂತ ಕೇಳುತ್ತೆ. ಅಂದರೆ ಪ್ರವಾಹ, ನೆರೆ, ಕಡಲ ಕೊರೆತ, ಬರಗಾಲ ಈ ಥರ ಯಾವುದಾದ್ರೂ ಇದ್ದರೆ ಎಸ್ ಆರ್ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದಾರೆ, ಹೌದು ಅಥವಾ ಹೌದು, ಇಲ್ಲಾಂದರೆ ಇಲ್ಲ, ಅಂದರೆ ಬೇರೆ ದೇಶದಲ್ಲಿ ಏನಾದರೂ ವಾಸವಾಗಿದ್ದಾರಾ ಅಂತ ಪ್ರಶ್ನೆ ಇರುತ್ತೆ. ಅದನ್ನು ಸಹಿತ ನೀವು ಸ್ಪಷ್ಟವಾದಂಥ ಉತ್ತರವನ್ನು ಅವರಿಂದ ಕೇಳಿ ತಿಳ್ಕೊಂಡು ಎಂಟ್ರಿಯನ್ನು ಮಾಡಬೇಕಾಗುತ್ತೆ. 59ನೇ ಪ್ರಶ್ನೆ, ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದ ಕೋರ್ಟು ವ್ಯಾಜ್ಯ ಪ್ರಕರಣಗಳಿದ್ದಾವೆ ಅಂತ ಕೇಳುತ್ತೆ. ಹೌದು ಅಥವಾ ಇಲ್ಲ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. 60ನೇ ಪ್ರಶ್ನೆ, ನಿಮ್ಮ ಕುಟುಂಬ ಯಾವುದಾದ್ರೂ ಕಾರಣದಿಂದ ನಿರ್ವಸಿತಗೊಂಡಿದೆಯೇ ಅಂತ ಪ್ರಶ್ನೆ ಇರುತ್ತೆ. 60ನೇ ಕೊನೆಯ ಪ್ರಶ್ನೆ, ಹೌದಾದರೆ ಹೌದು, ಇಲ್ಲ ಅಂದರೆ ಇಲ್ಲ. ಇಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದೆ. ಇಷ್ಟು ಪ್ರಶ್ನೆಗಳಾದಮೇಲೆ ಮುಂದೆ ಏನು ಮಾಡಬೇಕು ಹಾಗಾದರೆ ನೋಡಿ ಸ್ನೇಹಿತರೆ, ಮೇಲೆ ಆ ಒಂದು 60 ಪ್ರಶ್ನೆವರೆಗೂ ಎಲ್ಲರ ಮಾಹಿತಿಯನ್ನು, ಅಂದರೆ ಆ ಫ್ಯಾಮಿಲಿಯಲ್ಲಿರ್ತಕ್ಕಂಥ ಎಲ್ಲರ ಮಾಹಿತಿಯನ್ನು ತುಂಬಿ ಆದಮೇಲೆ ನಿಮಗೇನಾಗುತ್ತೆ, ಇಲ್ಲಿ ನೋಡಿ ಕಂಪ್ಲೀಟೆಡ್ ಅಂತ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಕಂಪ್ಲೀಟೆಡ್ ಅಂದರೆ ಆ ಒಂದು ಫ್ಯಾಮಿಲಿಯ ಮಾಹಿತಿ ಕಂಪ್ಲೀಟೆಡ್ ಅಂತ ನಿಮಗೇನಾಗುತ್ತೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದನ್ನು ತಾವು ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಅದಾದಮೇಲೆ ನೀವು ಏನು ಮಾಡಬೇಕಾಗತ್ತೆ, ಒಂದು ಅವರ ಫೋಟೋವನ್ನು ನೀವು ಏನು ಮಾಡಬೇಕಾಗುತ್ತೆ, ಅಪ್ಲೋಡನ್ನು ಸಹ ನೀವು ಎಂಟ್ರಿಯನ್ನು ಅಪ್ಲೋಡನ್ನು ಮಾಡಬೇಕಾಗತ್ತೆ. ಅದಾದ ಕೊನೆಗೆ ಸ್ವಯಂ ದೃಢೀಕರಣ ಪತ್ರವನ್ನು ಅವ್ರ ಹತ್ರ ಒಂದು ದೃಢೀಕರಣ ಪತ್ರವನ್ನು ಕೊಡ್ತಾರೆ. ಅದರಲ್ಲಿ ನೀವು ಏನು ಮಾಡಬೇಕಾಗತ್ತೆ, ಸಿಗ್ನೇಚರನ್ನು ಮಾಡ್ಕೋಬೇಕಾಗತ್ತೆ. ಈ ದೃಢೀಕರಣದ ಪತ್ರದಲ್ಲಿ ಆ ಒಂದು ಫ್ಯಾಮಿಲಿ ಅವ್ರಿಗೆ ಯಾರು ಮಾಹಿತಿ ಕೊಟ್ಟಿರ್ತಾರೋ ಅವ್ರಿಗೆ ಓದಿ ಹೇಳಿ, ನೋಡಪ್ಪ ಇದನ್ನು ನೀವು ಕೊಟ್ಟಿರ್ತಕ್ಕಂಥದ್ದು ಸರಿ ಇದೆ ಅಂತ ನೀವು ಸೈನ್ ಮಾಡ್ತಿದ್ದೀರಿ ಅಂತ ಹೇಳಿ ಅವ್ರ ಹತ್ರ ಯಾರು ಒಂದು ಮಾಹಿತಿ ಕೊಡ್ತಾರೋ ಅವರ ಹೆಸರನ್ನು ಬರೆದ್ಬಿಟ್ಟು ಅವರ ಮೊಬೈಲ್ ನಂಬರನ್ನು ಬರ್ಕೊಂಡು ಅವರ ಸಿಗ್ನೇಚರನ್ನು ಸಹ ಇಲ್ಲಿ ಸಿಗ್ನೇಚರನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಗಣತಿದಾರರು ಇದರಲ್ಲಿ ಸಿಗ್ನೇಚರನ್ನು ಮಾಡಬೇಕಾಗತ್ತೆ. ಇದನ್ನು ಆಮೇಲೆ ಆ ನಂತರದಲ್ಲಿ ನೀವು ಒಂದು ಇಲಾಖೆಗೆ ಅದನ್ನು ಮರು ಒಂದು ಸಂದಾಯವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಅದಾದಮೇಲೆ ಏನಾಗುತ್ತೆ ನೋಡಿ, ಈ ಥರದ ಒಂದು ರೆಫರೆನ್ಸ್ ID number ಬರುತ್ತೆ. ಅಪ್ಲಿಕೇಶನ್ ನಂಬರ್ ಅಂತ ಜನ್ರೇಟ್ ಕಂಪ್ಲೀಟ್ ಆದಮೇಲೆ ಈ ಥರ ರೆಫರೆನ್ಸ್ ID number ಬರುತ್ತೆ. ಈ ರೆಫರೆನ್ಸ್ ID ನಂಬರನ್ನು ಸಹ ಬೇಕಾದ್ರೆ ನೀವು ಈ ಒಂದು ಫಾರ್ಮೆಟ್ ಏನು ತುಂಬಿರ್ತೀರಿ ಆ ಫಾರ್ಮೆಟಲ್ಲಿ ಕೂಡ ಬರೆದಿಟ್ಕೊಳ್ಬೋದು ಸ್ನೇಹಿತರೆ. ಆಮೇಲೆ ಏನು ಮಾಡೋಕ್ಕಾಗತ್ತೆ, ಆ ಫೋಟೋವನ್ನು ಅಪ್ಲೋಡನ್ನು ಮಾಡಬೇಕಾಗತ್ತೆ. ಯಾರು ಮಾಹಿತಿ ಕೊಟ್ಟಿರ್ತಾರೋ ಅವ್ರ ಫೋಟೋವನ್ನು ಅಪ್ಲೋಡ್ ಮಾಡಿ ಕೊನೆಗೆ photo upload ಮಾಡಿದ ಮೇಲೆ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದಾಗ ಸರ್ವೆ ಕಂಪ್ಲೀಟ್ ಆಗಿ ಏನಾಗುತ್ತೆ, ಈ ಥರ ಒಂದು ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಗುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಏನಿದೆಯಲ್ಲ, ಈ ಅಪ್ಲಿಕೇಶನ್ ನಂಬರ್ ಈ ರೀತಿಯಾದಂಥ ಒಂದು ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಗುತ್ತೆ. ಇಷ್ಟ ಆಯಿತು ಅಂದರೆ ಒಂದು ಕುಟುಂಬದ ಮಾಹಿತಿ ಏನಾಯಿತು, ಕಂಪ್ಲೀಟ್ ಆಯಿತು ಅಂತ ಅರ್ಥ ಸ್ನೇಹಿತರೆ. ಈ ಒಂದು ಅಪ್ಲಿಕೇಶನ್ ನಂಬರ್ ಬರಲಿಲ್ಲ ಅಂತಂದರೆ ಈ ಒಂದು ಮಾಹಿತಿ ಇನ್ನೂ ಅಪೂರ್ಣವಾಗಿದೆ.